ಹೌದು.
ಸಭಿಕರಲ್ಲಿ ವಿನಯದ ಪ್ರಾರ್ಥನೆ ಮಾಸ್ತರ.
ಏನ್ರಿಪ್ಪ ಅದು?
ಸರಜೋಡಿ ಕಲಾವಂತರ ವಿಸಗಣಿ ಎಲ್ಲಿಗೆ ತಂದಿಟ್ಟು ಏನ ಚರ್ಚೆ ಮಾಡಿದಪ್ಪ ಅಂತ ಕೇಳಿದ್ರ,
ಆಹಾ,
ಏನ್ ಮಾಡ್ಯಾರು?
ಇವತ್ತಿನ ಬೈಟಕ್ಕೆ ಪುರಾಣ ಕೊಡಾಕಿನ ಒಟ್ಟ ನಿನ್ನ ತಿಂಡಿ ದರ ಎತ್ತಂದ್ರ ರಾಮಚಂದ್ರ ಮಾಸ್ತರ, ಒಟ್ಟ ನಿಮ್ಮ ಅವನ ಅಂಶ ಕುಟ್ಟದಾನೆ ಕರಿಯಾರ ಮತ್ತ ತಗೊಂಡ್ ಬಾ ನಿನ್ನ ಪುರಾಣ.
ಆಹಾ, ಹೌದು. ಇವರಂತ ಪುರಾಣ ಕೊಡೋರಲ್ಲ ಎಲ್ಲಾರು ಕಂಪ್ಯೂಟರ್ ಟೈಪ್ ಮಾಡಿದಂಗ ಡಿ ಕಂಪ್ಯೂಟರ್ ಸ್ವಿಚ್ ಆಫ್ ಮಾಡ್ಕೊರಿ ನಿಮಗೆ ಮೊದಲು.
ಹಂಗೆಲ್ಲ ಗೊಬ್ಬ ಕೊಡ್ರಿ.
ಹಾ ಹಾ,
ನೀವು ಎಟ್ಟು ಮೊಬೈಲ್ದಾಗ ಬಟನ್ ಬಡ್ದು ಎಟ್ಟು ವಿಷಯ ತಿಕ್ತಿರಲ್ಲ, ಬರೀ ಮಾಸ್ತಕದಾಗ ತಿಕ್ತೇನ ಚಿಪ್ಪಾಡಿ ಕೊಡ್ರಿ ಅಣ್ಣ.
ನಿಮ್ಮಂತ ಮೊಬೈಲ್ ಎಲ್ಲ ಸ್ವಿಚ್ ಆಫ್ ಅನ್ನ.
ಈಕೆ ಶಿವಪುರಾಣ ಭಾಗ 9 ಅಂತ ಈಶ್ವರ ಇದ್ದಂತ ಸೃಷ್ಟಿ ಮಾಡ್ಬೇಕಾದ್ರೆ ಇವ್ರ ಅವ್ವನ ಸಾಯ ತಗೊಂಡಾನಂತ.
ಹೌದೌದು, ಹಾ
ಅದೇ ಶಿವಪುರಾಣ ಭಾಗ 9 ಕೊಡ್ತಾನ ಬಾ ಚಿಟ್ಗುಬ್ಬಿ ನಿನಗ.
ಹೌದೌದ, ಬಡಿಬೇಕಾರ
ಎಲ್ಲಾರ ಒಟ್ಟ ನಿನ್ನ ತಿಂಡಿತ್ತಂದ್ರ
ಸೌಂಡ್ ಕಾಕ,
ಬಡಿ ಬಡಿ ಕಂಪ್ಯೂಟರ್ ಬಡಿ ನೋಡ್ರು.
ಶಿವಪುರಾಣ ಭಾಗ 9 ಪೇಜ್ ನಂಬರ್ 17.
ಸೌಂಡ್ ಸೌಂಡ
ಹೌದೌದ,
ನಿಮ್ಮ ಅವ್ವಾಗ ಅಲ್ಲಿ ಬ್ಯಾರೇನಾಗಿದ ನಾವು ಮತ್ತೆ ಈಶ್ವರ
ಕಂಪ್ಯೂಟರ್ ಇಟ್ಕೋರಿ ಅವನ್ ಇಲ್ಲಕ್ಕ ಇಲ್ಲಕ್ಕೆ ನನ್ನಾರ ಇಟ್ಕೋರಿ ನಿಮ್ಮನ್ನ.
ತಗೊಂಡ್ ಬಾ ಪುರಾಣ. ನೀನು ಎಲ್ಲಾರ ಮೊಬೈಲ್ ಬಡ್ದ ಟೈಪ್ ಯಾವಂದರ ಇದನ್ನ ಮಾಡಿದಂಗ ಅಲ್ಲ ಅಡ್ಸೋ ಮಾಸ್ತಕದಾಗ ವಿದ್ಯೆ ಮಾಡಿ ನಾನು ಜೋಡಿ ಕುಸ್ತಿ ಇಡಿ.
ಹೌದೌದ,
ಯಾಕಂದ್ರ ಈ ಕೇಳಿ ನನಗ ಪ್ರಥಮ ಪಾಯದಾಗ ಬಂದ ಇವತ್ತು ಪ್ರಕೃತಿನ ಸ್ವಸ್ತ್ರ ಮಾಡ್ಕೊಂಡೆ ಅಕ್ಕಿನ ಪೂಜೆ ಮಾಡ್ರಿ ಹೆಣ್ಣು ಮಕ್ಕಳಿಗೆ ಏನೋ ಸುಖ ಆಗೈತೋ ಲಾಭ ಆಗೈತೆ ಅಂತ ಕೇಳಿ ಚಿಟ್ಗುಪ್ಪು ಕೊಡ್ರಿ.
ಹಾ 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 ಹಾ, ಮಾಡ್ಕೊಂಡಾರು.
ಮಲ್ಕೊಂದ್ರೇನ ನೀವು?
ಎಲ್ಲಿ ಹೋಗಿರಿ?
ಯಾಕೆ ಎಲ್ಲಾರ
ನನ್ನ ಗೊಬ್ಬ ಕೊಡ್ರಿ
ಹೇಯ್ ಗೊಬ್ಬವ, ನೀ ಪುರಾಣ ಕೊಡಾಕಿನ ಬಾ ತೇಜ್ ಹತ್ತ ಬಾ, ನಿನ್ನ ಪುರಾಣ ಎಟ್ಟದಾವ್.
ಗೋಪಿ ಆಲಕ್ಕೆ ದೊಡ್ಡ ಜೋಗವ.
ಅಲ್ಲಿ ಏನಂದಿ? ಏ ಪ್ರಧಾನ ಪರಬ್ರಹ್ಮನ ಇಟ್ಟಿದಿ, ಅವನ್ನ ಟೇ ಕೊಡ್ತಾನಂದಿ ಪುರಾಣ ತಗೊಂಡ್ ಬಾನಿ.
ಹೌದು ಹೌದು ಹೌದು.
ಒಟ್ಟನ ಹಾಡಿದ್ದ ಪುರಾಣದೊಳಗ ನಿಮ್ಮ ಅವ್ವಂದ್ ಏನಾರ ಇತ್ತಂದ್ರ ತಗೊಂಡ್ ಬಂದು ಕಮಿಟಿ ಅವ್ರ ಕೈಯಾಗ ಪುರಾಣ ಕೊಡುದ.
ಆಹಾ, ಕರೆ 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 ಮತ್ತೆ ನೀವು ತಿನ್ನದ ತಗೊಂಬರ್ರಿ.
ಯಾಕಂದ್ರೆ ಹೋಗ್ಲು ಒಂದು ಲೆಕ್ಕದಾಗಿ ಕೆಟ್ಟ ಬುಕ್ಕ ಓದಾಡಿ ಕೆಟ್ಟ ಮೆಟ್ಟಿಗೆ ಅಡ್ಡಾಡ್ತಾಳ ಅನ್ನೋದು ನನಗೆ ಗೊತ್ತೈತಿ.
ಹೌದು ಹೌದು.
ಎಲ್ಲಾ ಟೇಜ್ನಾಗ ಬಂದು ಮಾತಾಡೋದನ್ನ ಬೇರೆ, ಇವತ್ತಿನ ಟೇಜ್ನಾಗ ಬಂದು ಕೆಟ್ಟ ಪುರಾಣ ತಂದಾವ ಎಷ್ಟು ವಿಷಯ ಮಾತಾಡ್ತಾವ ಅನ್ನೋದು ಮೊದಲು ದೈವಕ್ಕೆ ಅರ್ಥ ಮಾಡ್ಕೊರಿ.
ಹಾ ಹಾ, ಮೊದ್ಲ ಎಲ್ಲ ಕಡೆ ಹಾಡಿಕೆ ಮಾಡೋದು ಬೇರೆ, ಮೊದಲ ಇಲ್ಲಿ ಪಾಮಲ್ಲಿ ಊರ ಬಂಗಾರ ಹಾಡಿಕೆ ಸ್ಟೇಜ್ ಮಾಡೋದು ಬೇರೆ.
ಈಗ ನಮ್ಮ ಕಮಿಟಿ ಗುರುಗಳಲ್ಲಿ ಒಂದು ವಿನಂತಿ ಐತಿ, ಆನಿ ಮುಖದ ಗಣಪತಿಯವ್ರ ಅವ್ವ ಉಡ್ಸ ಅಂತ ಮೊದಲು ಪೂಜೆ ಆಗತ್ತೆ ಅಂತ.
ಹಿಡಿ ಮಾಸ್ತರ್ ಬಿಟ್ಟು ಬಿಟ್ಟು.
ಒಟ್ಟ ನಿನ್ನ ತಿಂಡಿದ್ರ ಪುರಾಣ ತೊಗೊಂಬರೋ, ಅವ್ನು ವೈಟ್ ಹುಬ್ಬ ಐತಿ, ಅವ್ನ ಕೊಳ್ಳಾಗ ಹಾವಿನ ಮಾಲೆ ಐತಿ, ಅವ್ನ ಕೈಯಾಗ ಇದೈತಿ.
ಹೌದಾ
ನಿಮ್ಮ ಅವ್ವನ ಎಲ್ಲ ಕೊಟ್ಟ ನಂಗೆ ಪುರಾಣ ಕೊಟ್ಟಿ ಊರಾಗ ನೀನ ಹಚ್ಚ ಹೋಗ ತಗೊಂಡ್ ಬಾ ನಿನ್ನ ತಿಂಡಿ ಎತ್ತಂದ್ರ ಮಾತು ಪುರಾಣ.
ಹೌದು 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 ಹೌದು
ಅದೇನ ಇಟ್ಟಂತ ಪುರಾಣದೊಳಗ ಮೊದಲು ನಮ್ಮ ಅಪ್ಪ ಮಹಾದೇವ್ ಇದ್ದಂತವ ನಿಮ್ಮವ್ವ ಪಾರ್ವತ ದೇವಿ ಕೆಟ್ಟ ದೃಷ್ಟಿಯಿಂದ ನೋಡತ್ತೇಳವನು.
ಹೌದು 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 ಹೌದ್ರಿಪ್ಪ.
ಅಂದ್ರೆ ಹೆಣ್ಣಿನ ಬುದ್ಧಿ ಬಹಳ ಚೊಂಚಲ ಅಂತೇಳಿ ನಮ್ಮ ಅಪ್ಪ ಇದ್ದಂತವ್ ಏನ್ ಮಾಡಿದ, ಆನಿ ಸೊಂಡಿ ಆಗ್ಲ ಅಂತೇಳಿ ಹೊಟ್ಟೆ ಉಬ್ಲಿ ಅಂತೇಳಿ ಅವ್ನ ಕೊಳ್ಳಾಗ ಹಾವಿನ ಮಾಡಿ ಬರ್ಲ ಅಂತೇಳಿ ನಮ್ಮ ಅಪ್ಪ ಶ್ರಾಪ ಕೊಟ್ಟಿದಾನ.
ಏನ್ ಮಾಡ್ಯಾನ್ರಿಪ್ಪ? ಹೌದಪ್ಪ ಹೌದು.
ಈ ಸದ್ಯ ಯಾರು ಪೂಜೆ ನಡೆಯುವ ನಮ್ಮ ಅಪ್ಪನ ಹಿಂದ 18 ಪುರಾಣ ನಡೆದು ನಮ್ಮ ಅಪ್ಪಂದನ.
ನಿನ್ನ ತಿಂಡಿ ಎತ್ತಂದ್ರೆ ಯಾವಾಕಿ ದೇವಿರಿಂದ್ರ ಗಣಪತಿ ಹುಟ್ಟೈತಿ ತೊಂದ ಬಾ.
ಹೌದು ಹೌದು, ಕರೆ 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 ಕರೆ.
ನೀ ಎಲ್ಲಾರ ಶಿವಪುರಾಣ ನಾಗೇಶ್ವರ ಬರ್ದಿದ್ದ ಪುರಾಣ ಇದೊಂದು ಹೇಳ್ತಿ, ಮಂಗಳಮೂರ್ತಿ ನಿಮ್ಮ ಅವ್ವ ಹುಡ್ಸಿದ್ದ ತೊಂದ ಬಾ ಅದನ್ನ ಪುರಾಣ.
ಏನು ಮಂಗಲಮೂರ್ತಿ ಏನ್ ಮಾಡ್ತಾರ ಮಂಗಲಮೂರ್ತಿ?
ಹಂಗಲ್ಲ, ಈ ಕೈ ಶಿವಪುರಾಣ ಭಾಗ 9ರಾಗ ನೀ ಏನ್ ಹೇಳಿದಿ?
ಹಾ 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 ಹಾ
ಮೊದಲು ಪ್ರಧಾನ ಪ್ರಕೃತಿನ ತೇಳಿ ಅಂದಿ.
ಹೌದು ಹೌದು.
ಅಲ್ಲಿ ಪ್ರಕೃತಿ ಅಂತ ಅಷ್ಟೇ ಹೇಳಕತ್ತಿ, ನಾಚ್ಕೋಕ್ ನಿನ್ನ ಜನ್ಮಕ್ಕೆ ನಾಚಿಕ್ ಬರ್ಬೇಕು ಹೇಳೋದೊಂದು ಮಾತಾಡೋದೊಂದು.
ನಾಚಿಕೆ ಅವರು ಒಂದು ಉದುರು ಕೊಡ್ತಾರ ಸತ್ತು ಹೋರಿಯತ್ತವ್ರು.
ಅಲ್ಲಿ ಏನ್ ಹೇಳಿದಿ? ಮಾರ್ಕಂಡೆ ಪುರಾಣ ಭಾಗದಾಗ ಎರಡು ಹಾಡ ಹಾಡಿದ್ನಿ, ಶೂನ್ಯದ ಪದ.
ಹೌದು ಹೌದು ಹೌದ್ರಿಪ್ಪ.
ಅಲ್ಲಿ ಮರೋಷಿಗಳು ಗಂಡುಗಳು ಇದ್ದಾಗ ನಿನ್ನ ಚಲಾಟ್ ನಡೆದ್ಲು, ಗಂಡ ಇಲ್ದ ಏನಾರು ನಡೆದತ್ತು ನಿಂದು?
ಏನದು
ಮಾರ್ಕಂಡೆ ಪುರಾಣ ಭಾಗ ಯಾರೋ ಅದನ್ನು ಕಮಿಟಿ ಅವ್ರ ಕೈಯಾಗ ಕೊಡ್ಲೇನ?
ಅಲ್ಲೇನಾಗಿತ್ತು?
ಅಲ್ಲಿ ಏನ್ ಹೇಳ್ತಿ? ಪ್ರಧಾನ ವ್ಯಕ್ತ ಅಂದ್ರೆ ಅಲ್ಲಿ ಮಹರ್ಷಿಗಳು ಹೇಳಿದಾರ.
ಹೌದು ಹೌದ್ರಿಪ್ಪ.
ಹೇಳಿದಾಗ ನಿನ್ನ ಪ್ರಧಾನ ವ್ಯಕ್ತಿ ಬಂದಾಳ ಇಲ್ಲಿ.
ಹೌದು ಹೌದು.
ಆಟ ಮಠ ಎಲ್ಲಿದ್ರಿ? ನಾನು ಗೊಬ್ಬ ಕೊಡ್ರಿ ನೀವು ಸುಮ್ಮ ಒಂದು ಲೆಕ್ಕದ.
ಎಲ್ಲಿ ಹೋಗಿರಿ ಅಣ್ಣ ಬಂಗಾರಗಳ್ರಿ?
ಯಾಕ ತಾಯಿ ಬಳಗು ಭಾಳ ಕೂಡೈತಿ, ತಂದೆ ಬಳಗು ಭಾಳ ಕೂಡೈತಿ, ಹಸೇಬ್ದ ಅಂತಕ್ಕಂಥದ್ದು ಮಾತಾಡಬಾರ್ದು ಅಂತಕ್ಕಂಥದ್ದು ಒಂದು ಲೈನ್ದಾಗ ಹೊಂಟೀನಿ.
ಹಾ ಹಾ ಹೌದು ಹೌದ್ರಿಪ್ಪ.
ನಿನ್ನ ಶಿವಪುರಾಣ ಭಾಗ 9 ಪೇಜ್ ನಂಬರ್ 17.
ಹೌದು
ಅಲ್ಲಿ ನಮ್ಮ ಅಪ್ಪ ನಿಂತರ ತಾತ ಹೂಡಿದವು ನಿಮ್ಮ ಪ್ರಕೃತಿಗೆ ಜೀವರಾಶಿ ಅದಾವ. ಮೊದಲು ಈಶ್ವರನಂಗ ಪುರಾಣದಾಗ ಬರ್ದಾರ.
ಹೌದು. ನನ್ನ ಬಪ್ಪರ್ ಕಳಿಸಿ ಕೊಂಬಾಡಿದ ಕುಣಿ ಅಂದತ್ತ.
ನೀ ಯಾವ ಪುರಾಣ ಕೊಡ್ತೀಯಲ್ಲ ಗೊಬ್ಬ, ಅದ ಪುರಾಣದಾಗ ನಿನ್ನ ಟಿಮ್ ಟಿಮ್ ಮಾಡಿ ಹೊಕ್ಕಣ ಮತ್ತಿಂದ.
ಹ್ಞೂ, ಟಿಮ್ ಟಿಮ್ ಮಾಡ್ಬಾರ್ದು ಪಿಂಟ್.
ಒಟ್ಟ ನೀನು ಹಿಂಗ ಮಾಡ ಹೊಕ್ಕಣ ಮತ್ತಿಂದ.
ನೀ ಮಾತಾಡಪ್ಪ.
ಮೊದಲು ಏನು ಕೇಳಿನಿ?
ಏನ?
ಭೂಮಿ ತಾಯಿ ಅನ್ನತಕ್ಕಂಥ ಶ್ರೇಷ್ಠ ಅಂದೆ.
ಹಾ
ಒಟ್ಟ ತೇಲಿ ಒಂಟ ಟೈಮ್ದಾಗ ನಿಮ್ ಹೆಂಗಸೂರು ಎಲ್ಲಿ ಹೋಗಿದಾರ ಅಂತ ಕೇಳಿನ್ಯ.
ಹಾ ಹಾ
ಈಕೊಂದು ಘರ್ಷಣೆ ಅಂತ ಘರ್ಷಣೆ ಗುಬ್ಬವ ನಿನ್ನ ಎಲ್ಲ ಗೆರ್ಲ್ ಹತ್ತಿರು ಅಂತ ಪುರಾಣ ಪೇಜ್ ನಂಬರ್ ಹೆಸರು ಹೇಳ್ಬಿಡ್ತಾನೆ ಮತ್ನ.
ಹಾ ಹೌದು.
ನಿನ್ನ ಎಲ್ಲ ಗೆರ್ಲ್ ಹತ್ತಿರ್ಬೇಕು ಮತ್ತ ನಿನ್ನ ಸಾಯು ಮಟ್ಟ ನಿನಗೆ ಹುಡುಕ್ಯಾಡ್ರು ಬುಕ್ ಸಿಕ್ಕಿರಬಾರ್ದು.
ಹೌದಾ?
ನೀ ನನ್ನ ಘರ್ಷಣೆ ಹೊಡಿದ ನೀಗಿರಬಾರ್ದು ಮತ್ತ ಅಂತ ಪುರಾಣ ನಮ್ಮ ಮತ್ತ.
ಹಾ ಹಾ ಹೌದು.
ಹಂಗಲ್ಲ, ಈಗ ನನಗೆ ಹೇಳಕ್ ಬಂದಾಳ ಇದೊಂದು ಘರ್ಷಣೆ ಅಂತೇಳಿ.
ಹಾ ಹಾ
ಅವ್ವ ಚಿಟಗುಬ್ಬೆ ಹೆಣ್ಣು ಬೆಳಸಾಕ ಬಂದಿದಿ.
ಮತ್ ಫಸ್ಟಕ್ಕೆ ಕೇಳ್ಬೇಕಲ್ಲ ಘರ್ಷಣೆ. ಹಾ
ಒಟ್ಟ ನನ್ನ ಗಂಡಿನ ಸಾಯಲ್ದ ನಿಮ್ಮ ಮಗು ನಿಂತ್ರ ಏನಾಗೈತೆ ಪುರಾಣ ತೊಗೊಂಬಂದ ಕೊಡ್ ನೋಡು.
ಹೌದು.
ಒಟ್ಟ ನಂದಾಗ ಸಂಬಂಧ ಇರಬಾರ್ದು.
ಇರಬಾರ್ದ.
ಒಟ್ಟ ನಿನ್ನ ಹೆಣ್ಣು ಸಂಬಂಧ ಇಲ್ಲ, ನಿನ್ನ ಹೆಣ್ಣು ಮಗಳು ನಾನೇ ಹುಟ್ಟಿಸ್ತವ್ ನಾ ಪುರಾಣ ಕೊಟ್ಟೊಕ್ಕೊಂಡು ಹೋಗ.
ಹಾ ಹೌದು.
ಮೊದಲ ಕೇಳಿದ ಇದಂಥದೆಲ್ಲ ನಾ ಹೇಳಿದ್ ಬಿಡ್ತಾಳ.
ಹಾ ಹಾ
ಈಕೆ ಬಂದಾಳ ಯಾವ್ದಾರ ಒಂದು ಮೊಬೈಲ್ದಾಗ ಬಟನ್ ಹೊಡಿದ ಅದು ಬರಂತ ಅದನ್ನ ತೊಗೊಂಡು ಬಂದ ಏನ ಪುರಾಣ ತಂದನ್ರಿ, ನನ್ನ ಪುರಾಣ ನೋಡ್ರಿ.
ಹ್ಞೂನ್ರಿ ಹ್ಞೂನ್ರಿ.
ಏನು ಕೇಳಿನಿ? ಇವತ್ತ ಮಟ್ಟಾಳ ಹುಡುಗಿ ಆಡಾಕ್ ಬರ್ಬೇಕಂದ್ರ ನಾ ಹುಟ್ಟಿಸಿದ ಮಗಳು.
ಇದೇನು ತೆಗ್ದಾರಿ ಸಕಲ? ಹೌದು.
5 ಮಂದಿ ನಮ್ಮ ಅಪ್ಪಗಳು ಕೂಡಿ ಮಟ್ಟಾಳ ಹುಡುಗಿನ ರೆಡಿ ಮಾಡಿದಾರು.
ಹಾ ಹಾ
ಅಂದಾಗ ಭೂಮಿ ತಲೆ ಮೇಲೆ ಹೆಣ್ಣು ಅನ್ನೋದು ಹುಟ್ಟೈತೆ ಅಂತ ನಾ ಹೇಳಿನಿ.
ಹೌದು.
ಈಚೆ ಕಡೆ ಗೋಣ್ ಕೊಪ್ಪ ನಿಮ್ಮ ಮಾವ ಬಂದ, ನೀವು ಯಾರು ಹುಡ್ಸಿರಿ ಗುಬ್ಬ ಕೊಡ್ರಿ ಅಂತ ಕೇಳಿನ್ಯ.
ಹಾ ಹಾ ಬರುದಿಲ್ಲ, ಬಳಿ ಹೊಡೆದಾವು.
ಮತ್ತೆ ಅದನ್ನ ಯಾಕೆ ಕೇಳಿಲ್ಲ? ಏನ್ ನಿಮ್ಮ ಅವ್ವಗಳು ಬಳಿ ಸಪ್ಪಳ ಆಗ್ಲಿಲ್ಲ ಅವಾಗ? ಅವಾಗ ಎಲ್ಲಿ ಹೋಗಿತ್ತ ನಿನ್ನ ಬಳಿ?
ಹಾ ಹಾ
ನಿನ್ನ ತಿಂಡಿ ಇತ್ತಂದ್ರ ವರಸ್ ಟೈಮಿಂಗ್ ನೋಡ, ಮತ್ ಹುಟ್ಟಿಸಿ ಪವರ್ ಇತ್ತಂದ್ರ ಮತ್
ಹೌದು ಹೌದು. ಹಾ ಹಾ
ಹಂಗಲ್ಲ.
ಕಂಪ್ಯೂಟರ್.
ಈ ಗಂಡ ಮಗನ ಹುಡ್ಸಿದೆ ಅಂದ್ರ ರಾಮಚಂದ್ರ ನಿನ್ನ ಮನ್ಯಾಗ ಒಂದು ವರ್ಷ ಚಾಕ್ರಿ ಹೋಗೋಣ ಮತ್.
ಹಾ ಹಾ ಹೌದು.
ಒಟ್ಟ ನಿಮ್ಮ ಅವ್ವಗಳು 5 ಮಂದಿ ಕೂಡಿರ್ಬೇಕ.
ಕಂಪ್ಯೂಟರ್ ಸ್ವಿಚ್ ಆಫ್ ಆಗೈತತ್ತ.
5 ಮಂದಿ ಕೂಡಿ ಹುಡುಗನ ರೆಡಿ ಮಾಡಿರ್ಬೇಕ.
ಹಾ
ಬೇಕಾದ್ರೆ ಮಟ್ಟಾಳ ಹುಡುಗಿನ ನಾವು 5 ಮಂದಿ ಕೂಡಿ ರೆಡಿ ಮಾಡಿ ಇಂಥವ್ರ ತಯಾರು ಮಾಡಿ ಅನ್ನೋಂಗ ನಾ ಪುರಾಣ ಕೊಟ್ಟೋಕನ್.
ಬಟನ್ ಮಾಂಸ ಬಂದಾಗಿತ್ತ.
ಹಂಗಿಲ್ಲ,
ಹಾ
ಮಾಸ್ತರ
ಎದಕ್ಕಂತಾರ ಜಿದ್ದ ಜಿದ್ದಿನ ಹಾಡಿಕೆ.
ಹೌದು.
ಪಾವರ್ ಎತ್ತಂದ್ರೆ ಹಿಂಗ ಮಾತಾಡ.
ಹಾ ಹಾ
ಸುಮ್ಮ ಒಂದು ಲೆಕ್ಕದಾಗ ದೈವ ಭಾಳ ಚಂದ ಕೂಡೈತಂತ ಒಂದು ಲೆಕ್ಕದಾಗ ಹೊಂಟಿನ್ಯ.
ಹಾ
ನಿನ್ನ ಪುರಾಣ ತಗೊಂಬ, ಎಲ್ಲ ರೆಡಿ ಅದ ನನ್ನ ಪುರಾಣ.
ಹಾ ಹಾ
ಈ ಸದ್ಯ ನಿನಗೊಂದು ಚಾನ್ಸ್ ಕೊಡ್ತಾನ.
ಹೆಂಗ?
ಈಗ ನಿಮ್ಮವು ಪ್ರಕೃತಿದ ಹೇಳಿದಿ, ಪ್ರಧಾನ ಪ್ರಕೃತಿ ಅಂತಂದೆ.
ಹಾ ಹಾ ಹಾ
ನಾ ಏನಿ ಪ್ರಕೃತಿ ಸೃಷ್ಟಿ ಮಾಡ್ಬೇಕಾದ್ರೆ ನಮ್ಮ ಅಪ್ಪ ಪರಮಾತ್ಮ ಎಷ್ಟೋ ಮಂದಿ ಶಕ್ತಿಗಳನ್ನ ಹುಟ್ಟಿಸಿದಾನ, ತತ್ವ ಜ್ಞಾನ ನೀಡ್ಯಾನ.
ಹಾ ಹುಡ್ಸ್ಯಾಣ. ಹಾ
ಅಂದಾಗ ನಿನ್ನವು ಪ್ರಕೃತಿ ಸೃಷ್ಟಿ ಮಾಡ್ಯಾನೋಂಗ ಇದು ಬ್ರಹ್ಮವರ್ಧಕ ಪುರಾಣ ಭಾಗ ಒಂದ್ರೊಳಗೆ ಬರೆದಿಟ್ಟಿದಾರ.
ಹಾ ಹಾ ಕಂಪ್ಯೂಟರ್ ಎಲ್ಲ ಬಟನ್ ಬಂದ್ ಆಗ್ಯಾವತ್ತ.
ಮತ್ತು ನಿಮ್ಮ ಅವ್ವ ಸೃಷ್ಟಿ ಮಾಡ್ಬೇಕಾದ್ರೆ ಗಂಡಿನ ಸಾಯಲ್ದ ಮಾಡಿ ತೋರಿಸ್ಬೇಕಿತ್ತು.
ಅದ ಹೇಳಲ ಈಗ.
ಹಂಗಲ್ಲ, ಗಂಡಿನ ಸಾಯಲ್ದ ಮಾಡಿ ತೋರಿಸ್ಬೇಕಾಗಿತ್ತ.
ಹಾ ಹಾ ವೈರ್ ಎಲ್ಲ ಇಲ್ಲಿ ಕಡ್ದಾವತ್ತ.
ಅಲ್ಲಿ ಊರಾಗೆಲ್ಲ ಮಂದಿ ಮುಂದೆ ಆಚಾರ್ಯರಿದು, ಮನೆಗೆ ಬಂದ ನನ್ನ ಗಂಡ ದೇವ್ರನ್ನ ಹಾಕಿಕ್ಕಿ.
ಹಾ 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 ಹ್ಞೂ ಮಾವ
ಇಲ್ಲಿ ಬಂದು ಸಂಧ್ಯಾಗ ಬಂದ, ಏ ಲಕ್ಷ್ಮಣ ಮಾವ ನೀ ಹೇಳ್ದಂಗ ನಾ ಎಲ್ಲ ಮಾಡಾಕತ್ತ ನನ್ನ ಹಾಕಿಕ್ಕಿ.
ಮೆಬ್ರಿ ಎಲ್ಲ ಹೋಗ್ಯಾವತ್ತ.
ಹಿಂಗ್ಯಾಕ ಗೊಬ್ಬ ಹೊಡ್ರಿ, ಹಂಗ ಮಾಡಬೇಡ್ರಿ.
ಹಾ ಹಾ ಹಾ
ಒಟ್ಟ 18 ಪುರಾಣ ಅಂದ್ರೆ ಒಂದು ಸಮುದ್ರ ಇದ್ದಂಗ ಐತಿ.
ಇದ್ದಂಗಲ.
ಯಾಕಂದ್ರ ನಮ್ಮ ಹೆಂಕಾಪ್ ಗುರುಗಳಷ್ಟು ನಾವೇನ ಅದ್ರಾಗ ಅರ್ಥ ಕುಡ್ದಿಲ್ಲ.
ಹೌದು.
ಒಟ್ಟ ಇವತ್ತಿನ ಯಾರ ಪಾಳ್ಯದೊಳಗೆ ಒಟ್ಟ ನನ್ನ ಗಂಡ ಇತ್ರಾಗ ಹೊತ್ತಂತ ನಾ ಮಾಡಿ ತೋರಿಸ್ತಾನ.
ವಾಟ್ಸಪ್ ಎಲ್ಲ ಬ್ಲ್ಯಾಕ್ ಬಿದ್ದಾವತ್ತ.
ಒಟ್ಟ ಎಣ್ಣಿನ ಸಾಯಿಲ್ಲದ ಮಾಸ್ತರ್, ನೀನು ಟೇಜ್ ಬಿಟ್ಟು ಇಳಿಬೇಡ, ನಾನು ಟೇಜ್ ಬಿಟ್ಟು ಇಳಿದಿಲ್ಲ.
ಹಾ ಹಾ
ನಿನ್ನ ಪಾವರ್ ಇತ್ತಂದ್ರೆ ಎತ್ತರಾಗ ಹೆಣ್ಣು ಹೆಚ್ಚು ಮಾಡಿ ಕೊಡ್ತಿ ಕೊಡ,
ಹೌದು.
ತಿಳಿತೈತೆ ನೀರು ನಿನ್ನ ಬಣ್ಣ ಮಾತು.
ಕಟ್ಟಿ ಅವ್ರು ಸಣ್ಣಂಗೆ.
ಸುಮ್ಮ ಅಲ್ಲಿ ಹಿಂಗೆ ಮಾಡೋದು ಹಿಂಗೆ ಮಾಡೋದು ಆಗ ನಮ್ಗೆ ನಡೆಯಂಗಿಲ್ಲ.
ಹ್ಞೂ
ಕಲಿಕೆ ಮಾತು ಬಾದಿನದಲ್ಲೂ ರಾಮಚಂದ್ರ ಮಾಸ್ತರ ಎಟ್ಟು ಓದ್ಕೊಂಡು ಎಟ್ಟು ಧ್ಯಾನಲ್ಲೇ ಮಾತಾಡ್ತಾವ, ಅದ ನಮಗೆ ಸಾಯಿ ಮಟ್ಟ ನನ್ನ ತಲೆಯಾಗ ಜ್ಞಾನ ಇರೋದು ಮಾತು.
ಹಾ ಕಲಿಕೆ ಮಾತಾ ಕಟ್ಟಿನ ಬುತ್ತಿ. ಹೌದು.
ಈಗ ನಾನೊಂದು ಥರ ಹೇಳಿನ, ನೀನೊಂದು ಥರ ಮಾತಾಡೋದು ಹಿಂಗಲ್ಲದ.
ಏ ಮಾಸ್ತರ್ ನೀನು ಬೇಡ
ಹಾಡವ್ರು ಏನು ಹೇಳಿರು ಮೊದಲು ಏನಂದ್ರು, ಸೃಷ್ಟಿ ಪದಾರ್ಥ ಅಂಡ ತಯಾರು ಮಾಡ್ಯಾರ.
ಏನು? ಹಾ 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 ಹಾ
ನಾ ಹೆಂಗೆ ಬರ್ದಿರಿ ಹಾಡ ಅಂತ ಕೇಳೀನಿ.
ಹೌದು
ಶೂನ್ಯದೊಳಗೆ ಏನಟ್ರಿ ಪ್ರಧಾನ ಪ್ರಕೃತಿನ ಇಟ್ರಿ.
ಹೌದು.
ಎರಡನೇ ಪಾಳಕ್ಕೆ ಬಂದ ಸೃಷ್ಟಿ ಮಾಡಲಿಲ್ಲ.
ಹಾ ಹಾ
7 ತತ್ವಗಳು ಕೂಡಿ ಒಂದಲ್ಲ ಅಂಡ ತಯಾರು ಮಾಡ್ರಿ, ಅದಕ್ಕೆ ಬ್ರಹ್ಮಾಂಡ ಅಂತ ಹೆಸರು ಬಂದತ್ತಂದ್ರಿ.
ಹೌದು.
ನಿನ್ನ ಸೃಷ್ಟಿ ಪದ ಎಲ್ಲಿ ಹೋತಂತ ಕೇಳಿನ್ಯ.
ಹೌದು.
ಮತ್ತೆ ಅದನ್ನ ಯಾಕೆ ಹೇಳಿಲ್ಲ?
ಬ್ರಹ್ಮಾಂಡ ಯಾಕಿತ್ತು ಅದಕ್ಕ?
ಹಂಗಲ್ಲ, ನಿನ್ನ ಸೃಷ್ಟಿ ಏನು ನಿನಗೇನು ನಿಮ್ಮವು ಮಾಡಕ್ ನೀಗಿಲ್ಲ, ಅದಕ್ಕೆ ನಿನ್ನ ಕಡೆ ಸೃಷ್ಟಿ ಪದ ಇಲ್ಲ.
ಹಾ ನೀಗಿಲ್ಲ. ಹೌದು.
ಹಿಂಗೈತಿ.
ಬಟನ್ ಎಲ್ಲ ಬಾದಾಗ್ಯಾವ.
ಮತ್ತೆರಡು ನುಡಿ ಅಂದ ಈಗ ಒಂದು ಇಟ ಇಟ್ಟ ಕಣ್ಣಿಗೆ ಕಾಣೋದೆಲ್ಲ ವಸ್ತು ಎಲ್ಲ ನಂದು ಅಂದಿದಿ.
ಹಾ ಹಾ
ಒಟ್ಟ ನಿನಗೆ ಪುರಾಣ ತೋರಿಸಿ ಮಾತಾಡೆ, ಒಟ್ಟ ಕಮಿಟಿ ಅವ್ರ ಕೈಯಾಗ ಬುಕ್ಕ ಕೊಡ್ತಾನೆ.
ಹಾ ಹಾ ಹೌದಾ? ಕಟ್ಟಿ ಅವ್ರನ್ನ.
ಬೇಕು.